Eighty four one point eighty four अभी हम लोग ये रफ कर दिए और ये जो है आपका केयर बेवरेज का one crore thirty five lakhs में इनका टोटल ओ टी एस हुआ है, फुल एंड फाइनल।
ಇವತ್ತು ಒಂದು ಕೆನರಾ ಬ್ಯಾಂಕಿನ ಸಹಯೋಗದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ, ಆ, ರಾಷ್ಟ್ರೀಯ ಆ, ಲೋಕ್ ಅದಾಲತ್. ಓಕೆ, ಇದು ಯಾಕೆ ವಿಶೇಷ ಅಂತ ಹೇಳಿದ್ರೆ, ಡೆಟ್ಸ್ ರಿಕವರಿ ಟ್ರಿಬ್ಯುನಲ್ ಬೆಂಗಳೂರು ಇಲ್ಲಿಗೆ ಸಂಬಂಧಪಟ್ಟಂತಹ ಕೇಸ್ಗಳೇನಿದಾವೆ ಅದು ಆಮ್, ನಾವು ಆ, ಬೆಂಗಳೂರಿಗೆ ಕಸ್ಟಮರ್ಸ್ ಅನ್ನ ಕರೆಸಿ ಅಲ್ಲಿ ಸೆಟ್ಲ್ ಮಾಡೋದಕ್ಕಿಂತ ನಾವೇ ಕಸ್ಟಮರ್ ಹತ್ರ ಬಂದು ಸೇವೆ ಆ, ಒಂದು ಸ- ಈ ಸೆಟ್ಲ್ಮೆಂಟ್ ಹೇಗೆ ಮಾಡ್ಬೋದು ಎನ್ನುವುದನ್ನ ಆ, ನಾವು ಒಂದು ಆ, ಪ್ರಯತ್ನವನ್ನ ಮಾಡಿಕೊಂಡು ಇವತ್ತು ಇಲ್ಲಿ ಕೆನರಾ ಬ್ಯಾಂಕಿನ ಸಹಯೋಗದೊಂದಿಗೆ ಆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮೈಸೂರು ಇಲ್ಲಿಯ ಆ, ಸಹಯೋಗದೊಂದಿಗೆ ಆ, ಈ ನ್ಯಾಷನಲ್ ಲೋಕ ಸ್ಪೆಷಲ್ ನ್ಯಾಷನಲ್ ಲೋಕ ಅದಾಲತನ್ನು ನಾವು ಇವತ್ತಿಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಆ, ನಾವು ಈಗಾಗಲೇ ಆ, ಬ್ಯಾಂಕಿನ ಕಡೆಯಿಂದ ಸಾಕಷ್ಟು ಆ, ಸಾಲಗಾರರಿಗೆ ಯಾರಿಗೆ ಸಾಲ ಕಟ್ಟಲಿಕ್ಕೆ ಸಾಧ್ಯ ಆಗಿಲ್ಲ ಅವರನ್ನ ಗುರುತಿಸಿ ಅವರನ್ನು ಇವತ್ತು ಬರ್ಲಿಕ್ಕೆ ಹೇಳಿ ಇಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆ, ಮಾನ್ಯ ನ್ಯಾಯಮೂರ್ತಿಗಳಾದಂತಹ ಆ, ಆ, S Ravikumar, Debts Recovery Appellate Tribunal Chennai ಇಲ್ಲಿ ಅವರು ಬಂದು ಆ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಜೊತೆಗೆ ಜಿಲ್ಲಾ ಡಿಸ್ಟ್ರಿಕ್ಟ್ ಮತ್ತು ಸೆಷನ್ಸ್ ಜಡ್ಜ್ ಆದಂತಹ ಆ, ಗುರುರಾಜ ಸೋಮಕ್ಕಲ್ ಅವರು ಸಹ ಆ, ಆಗಮಿಸಿದ್ದಾರೆ. ಡೆಟ್ಸ್ ರಿಕವರಿ ಟ್ರಿಬ್ಯುನಲ್ ಆ, ಬೆಂಗಳೂರು ಇಲ್ಲಿನ ಆ, ಅಧ್ಯಕ್ಷರಾದಂತಹ ಮಾನ್ಯ ಆ, ಇಮ್ತಿಯಾಜ್ ಅಲಿ ಅವರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಎರಡು ಆ, ನಮಗೆ ನ್ಯಾಷನಲ್ ಲೋಕ ಅದಾಲತ್ ಕೇಸಲ್ಲಿ ಸೆಟಲ್ ಮಾಡಲಿಕ್ಕೆ ಎರಡು ಬೆಂಚ್ಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಆ, ಒಂದು ಬೆಂಚ್ನಲ್ಲಿ ಸಿದ್ದೇಗೌಡ ಮಾನ್ಯ ಸಿದ್ದೇಗೌಡರು ಆ, ಆ, ನಡೆಸ್ತಾ ಇದ್ದಾರೆ. ಇನ್ನೊಂದು ಬೆಂಚಲ್ಲಿ ಮಾನ್ಯ ಆ, ಪುಷ್ಪಾಂಜಲಿ ದೇವಿ ಅವರು ನಡೆಸ್ತಾರೆ. ಇವರಿಬ್ಬರು ಕೂಡ ನಿವೃತ್ತ ಆ, ಜಿಲ್ಲಾ ನ್ಯಾಯಾಧೀಶರುಗಳು. ಸೊ ಆದ್ರಿಂದ ಈ ಒಂದು ಕಾನೂನು ಆ, ವ್ಯವಸ್ಥೆಯಲ್ಲಿ ಯಾವ ರೀತಿಯಲ್ಲಿ ಆ, ಆ, ಸಾಲಗಾರರಿಗೆ ಸಹಕರಿಸಬಹುದು ಎನ್ನುವುದನ್ನ ಒಂದು ಆ, ಆ, ಪ್ರಾತ್ಯಕ್ಷಿಕವಾಗಿ ನಾವು ಇವತ್ತು ಮಾಡ್ಲಿಕ್ಕಿದ್ದೇವೆ. ಹಾಗೆ ಈ ಸಾಲಗಾರರಲ್ಲಿ ಏನು ಒಂದು ನೆಗೋಷಿಯೇಟ್ ಆಗ್ತದೆ ಅಮೌಂಟ್, ಅದು ಫೈನಲ್. ಈಗ ಬ್ಯಾಂಕಿನವರಿಗೂ ಅದರ ಮೇಲೆ ಅಪೀಲ್ ಹೋಗುವಂತ ಅವಕಾಶ ಇರುವುದಿಲ್ಲ. ಆ, ಆಮೇಲೆ ಬಾರೋವರ್ಸ್ಗೆ ಕೂಡ ಅಪೀಲ್ ಹೋಗುವಂತ ಅವಕಾಶ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಒಂದು ಆ, ಇದೊಂದು ಅವಾರ್ಡ್ ಪಾಸ್ ಆಗುತ್ತೆ, ಇಬ್ಬರ ಹೊಂದ್- ಆ, ಒಪ್ಪಂದದ ಮೇರೆಗೆ ಪಾಸ್ ಆಗುವಂತ ಒಂದು ಅವಾರ್ಡ್. ಈ ಅವಾರ್ಡಿಗೆ ಯಾವುದೇ ರೀತಿಯ ಮೇಲ್ಮನವಿ ಅನ್ನುವಂಥದ್ದು ಇರುವುದಿಲ್ಲ. ಸೊ ಆದ ಕಾರಣ ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಇದನ್ನ ಕೆನರಾ ಬ್ಯಾಂಕಿನ ಸಹಯೋಗದೊಂದಿಗೆ ಡೆಟ್ಸ್ ರಿಕವರಿ ಟ್ರಿಬ್ಯುನಲ್ ಬೆಂಗಳೂರು ಇವರು ಆ, ಆ, ಮತ್ತೆ ಜಿಲ್ಲಾ ಆ, ಕಾನೂನು ಪ್ರಾಧಿಕಾರಗಳ ಸೇವೆ ಮೈಸೂರು ಇವರು ನಡೆಸಿಕೊಡ್ತಾ ಇದ್ದಾರೆ. ಸೊ.
ಇವತ್ತು ಸ್ಪೆಷಲ್ ಏನಂದ್ರೆ ಎಲ್ಲ district authorities D R A T D R A T ಅಂದ್ರೆ ಡಿಸ್ಟ್ರಿಕ್ಟ್ಸ್ ಅದ ಮೇಲೆ ಅಥಾರಿಟಿ ಅವರೆಲ್ಲ ಇಲ್ಲೇ ಬರೆದಿದ್ರು. ಎಲ್ಲರಿಗೂ ಒನ್ ವೀಕ್ ಮುಂಚೆ ಎಲ್ಲರಿಗೂ ಹೇಳಿದ್ವಿ, ಇವತ್ತು ಸ್ಪೆಷಲ್ ಪ್ರೋಗ್ರಾಮ್ ಇದೆ, ಓ ಟಿ ಎಸ್ ಮಾಡಬೇಕು. ಈ ಈ ಸ್ಪೆಷಲ್ ಓ ಟಿ ಎಸ್ ಏನಂದ್ರೆ ಟ್ವೆಂಟಿ ಲ್ಯಾಕ್ಸ್ ಮೇಲೆ ಇವತ್ತು ಸ್ಪೆಷಲ್ ಇದೆ. ಸೊ ಚಿಕ್ಕ ಚಿಕ್ಕದಿಲ್ಲ ಇವತ್ತು. ಸೊ ಟ್ವೆಂಟಿ ಲ್ಯಾಕ್ಸ್ ಮೇಲೆ ಇವತ್ತು ಸ್ಪೆಷಲ್ ಅಕೇಶನ್ ಇದೆ. ಸೊ ಎಲ್ಲರಿಗೂ ಉಪಯೋಗಿಸ್ ಉಪಯೋಗಿಸ್ ಮಾಡ್ಕೊಳ್ಳಿ, ಇದು ಸ್ಪೆಷಲ್ ಅಕೇಶನ್. ಆ ಒಂದು ಕ ಏನಂದ್ರೆ ಸರ್, ಇದು ಸ್ಪೆಷಲ್ ಹೇಳಿದ ಟ್ವೆಂಟಿ ಲ್ಯಾಕ್ಸ್ ಮೇಲೆ ನಾವು ಆ, ಇವಾಗ ಸೆಟ್ಲ್ ಆಗಿದೆ ಅಂದ್ರೆ ನೈಂಟಿ ಡೇಸ್ ಕೊಡ್ತಾರೆ ಅವರೆಲ್ಲ ಜಡ್ಜ್ಗಳು ಅವರು. ನೈಂಟಿ ಡೇಸ್ ಟೈಮ್ ಸಿಗತ್ತೆ ಅವ್ರಿಗೆ. ಸೊ ಈ ನೈಂಟಿ ಡೇಸ್ ಅಲ್ಲಿ ಉಪಯೋಗಿಸ್ಕೊರಿ, ಅವರು ಫೈನಲ್ ಸೆಟಲ್ಮೆಂಟ್ ಆಗಬೇಕು. ರಾಜ್ S Raj Rajashekhar, regional regional head, Mysuru.